Audio Jungle. Audio Jungle.
ರಾಯಬಾಗ ತಾಲೂಕಿನ ಹಿಡ್ಕಲ್ ಗ್ರಾಮದ ಸಾರ್ವಜನಿಕರ ಸ್ಮಶಾನ ಭೂಮಿ ಒತ್ತುವರಿ ಮಾಡಿದ ಖದೀಮರು ಸರ್ವೆ ಮಾಡಿಸಬೇಕು ಎಂದು ಡಿಎಸ್ಎಸ್ ಮುಖಂಡ ರಾಘವೇಂದ್ರ ಸಿಂಪಿ ಅವರು ಆಗ್ರಹಿಸಿದರು. ಬೆಳಗಾವಿಯ ಎಸ್ಪಿ ಕಚೇರಿಯಲ್ಲಿ ನಡೆದಂತಹ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಸಾರ್ವಜನಿಕ ಸ್ಮಶಾನ ಭೂಮಿ ಒತ್ತುವರಿ ವಿಷಯವಾಗಿ ದೂರು ನೀಡಿದ್ದಾರೆ ಡಿಎಸ್ಎಸ್ ಮುಖಂಡ ರಾಘವೇಂದ್ರ ಸಿಂಪಿ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡ್ಕಲ್ ಗ್ರಾಮದ ಸರ್ವೆ ನಂಬರ್ ನಾಲ್ಕುನೂರ ಇಪ್ಪತ್ತೆಂಟು ಬಾರ್ ಬಿ ಎರಡು ಎಕರೆ ಮೂವತ್ತೊಂಬತ್ತು ಗುಂಟೆ ಸ್ಮಶಾನ ಭೂಮಿ ಇದ್ದು, ಎರಡು ಎಕರೆ ಜಮೀನನ್ನು ಸರ್ಕಾರಿ ಆಸ್ಪತ್ರೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಠರಾವು ಹಾಕಿ ಆಸ್ಪತ್ರೆಗೆ ಬಿಟ್ಟುಕೊಡಲಾಗಿದೆ ಅಂತ ಮಾಹಿತಿ ಇದ್ದು, ಹತ್ತಿರದಲ್ಲಿಯೇ ಇರುವ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯಕ್ಕೆ ಆರು ಗುಂಟೆ ಜಮೀನು ಬಿಟ್ಟುಕೊಡಲಾಗಿದೆ. ಆದರೆ ಸ್ಮಶಾನಕ್ಕೆ ಎಂದು ಉಳಿದ ಕೇವಲ ಮೂವತ್ಮೂರು ಗುಂಟೆ ಜಮೀನು ಮಾತ್ರ. ಆದರೆ ಅಲ್ಲಿಯ ಸ್ಮಶಾನ ಭೂಮಿಯು ಕೇವಲ ಹದಿನೈದರಿಂದ ಇಪ್ಪತ್ತು ಗುಂಟೆ ಮಾತ್ರ ಉಳಿದುಕೊಂಡಿದೆ. ಸ್ಮಶಾನ ಭೂಮಿಯ ಹತ್ತಿರದ ಜಮೀನುದಾರರು ಸ್ಮಶಾನದ ಭೂಮಿಯನ್ನು ಅತಿಕ್ರಮಣ ಮಾಡ್ತಿದ್ದಾರೆ, ಗ್ರಾಮಸ್ಥರು ಮಾತನಾಡಿಕೊಳ್ತಿದ್ದಾರೆ. ಈ ಒಂದು ಆರೋಪವನ್ನು ಗ್ರಾಮಸ್ಥರು ಮಾಡಿದ್ದಾರೆ ಅಂತ ಡಿಎಸ್ಎಸ್ ಭೀಮವಾದ ರಾಜ್ಯ ಸಮಿತಿ ಸದಸ್ಯ ರಾಘವೇಂದ್ರ ಸಿಂಪಿ ಅವರು ತಿಳಿಸಿದರು. ದಿನಾಂಕ ಇಪ್ಪತ್ತೊಂಬತ್ತರಂದು ಶುಕ್ರವಾರ ಮಧ್ಯಾಹ್ನ ಇಪ್ಪ ಎರಡು ಗಂಟೆಗೆ ಸ್ಮಶಾನ ಭೂಮಿಯಲ್ಲಿಯೇ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಮಾನ್ಯ ರಾಯಭಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರು ಹಾಗೂ ತಮ್ಮ ಸಿಬ್ಬಂದಿಯವರಿಗೆ ಸ್ಮಶಾನ ಭೂಮಿಯನ್ನು ಸರ್ವೆ ಮಾಡಲು ಸೂಚಿಸಬೇಕು ಅಂತ ತಿಳಿಸಿದರು. ಇದೇ ನವೆಂಬರ್ ಹದಿನೈದರಂದು ಬೆಳಗಾವಿಯ ಎಸ್ಪಿ ಆಫೀಸ್ ಸಭಾಭವನದಲ್ಲಿ ಜರುಗಿದ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಎಸ್ಪಿ ಅವರ ಗಮನಕ್ಕೆ ತಂದಿದ್ದೇನೆ ಹಾಗೂ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಸಿಬ್ಬಂದಿಗಳಿಗೆ ನಿರ್ದೇಶನ ಮಾಡಿ ಹಿಡ್ಕಲ್ ಗ್ರಾಮದ ಸರ್ವ ಸಾರ್ವಜನಿಕ ಸ್ಮಶಾನ ಭೂಮಿಯನ್ನು ಸರ್ವೆ ಮಾಡಿಸಿ ಸುತ್ತಲೂ ತಂತಿ ಬೇಲಿ ಅಥವಾ ಕಾಂಪೌಂಡ್ ಗೋಡೆಯನ್ನು ನಿರ್ಮಿಸಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ಸದಸ್ಯ ರಾಘವೇಂದ್ರ ಸಿಂಪಿ ಅವರು ಆಗ್ರಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನ್ಯಾಯವಾದಿ ಶ್ರೀಕಾಂತ್ ಕಾಂಬಳೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಅದು
ಸರ್, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದ ಸಾರ್ವಜನಿಕ ಸ್ಮಶಾನ ಭೂಮಿ ಸರ್.
ಹ್ಞೂ
ಸಾರ್ವಜನಿಕ ಸ್ಮಶಾನ ಭೂಮಿ ಅಂದ್ರೆ ಇಲ್ಲಿ ಮುಸ್ಲಿಂ ಸಮಾಜದವ್ರನ್ನ ಹೊರತುಪಡಿಸರ ಎಲ್ಲ ಜಾತಿಯವ್ರನ್ನ ಇಲ್ಲಿ ನಾವು ಹೂಳ್ತೇವ ಹೂಳ್ತೇವಿ ಸುಡ್ತೇವು.
ಹ್ಞೂ
ಆದ್ರೆ ಇಲ್ಲಿ ಏನಾಗೈತೆ ಸರ, ಈ ಸ್ಮಶಾನ ಭೂಮಿ ಒತ್ತುವರಿ ಆಗೈತ್ರಿ.
ಹ್ಞೂ ಸರ್ವೆ ನಂಬರ್ ಏನ್ರಿ ಇದು?
ಒತ್ತುವರಿ ಹೆಂಗಂದ್ರ ನಾಲ್ಕುನೂರ ಸರ್ ನಾಲ್ಕುನೂರ ಇಪ್ಪತ್ತೆಂಟು ಬದ್ರ ಸರ್ವೆ ನಂಬರ್ ರೀ.
ಹಾಂ
ಅದ್ರಾಗ ಎರಡು ಎಕರೆ ಮೂವತ್ತೊಂಬತ್ತು ಗುಂಟೆ ಸ್ಮಶಾನ ಭೂಮಿ ರೀ.
ಅದ್ರಾಗ ಆರು ಗುಂಟೆ ಸರ ಇದು ವಸತಿ ನಿಲಯ ಕೊಟ್ಟಾರ್ರಿ.
ಹ್ಞೂ
ಎರಡು ಎಕರೆ ಆಚೆ ಕಡೆ ಗೋರ್ಮೆಂಟ್ ಹಾಸ್ಪಿಟ್ಲ್ ಕೊಟ್ಟಾರ ಸರ್. ಉಳಿತೆಷ್ಟು ಸರ್ ಭೂಮಿ? ಒಂದು ಎಕರೆ ಉಳಿತೈತಿ ಸರ್. ಒಂದು ಎಕರೆದಾಗ ನೀವು ನೋಡಕ್ಕಾಗೆ ಸರ ಅದ ದಿಬ್ರಿ, ಇದ main road sir, Gokak Athani Gokak main road sir.
ಹ್ಞೂ
ಬರೀ ಎಷ್ಟು ಉಳಿತೈತಿ ಅಂದ್ರೆ ಸರ್ ಇದು
ಹ್ಞೂ
ಬರೀ ಎಷ್ಟು ಒಂದು ಅರ್ಧ ಎಕರೆ ಅಷ್ಟ ಉಳಿತೈತಿ ಸರ್. ಇನ್ನ ಇಪ್ಪತ್ತು ಗುಂಟೆ ಅಷ್ಟ ಉಳ್ದಂಗೆ ಕಾಣ್ತೈತಿ. ಇನ್ನ ಇಪ್ಪತ್ತು ಗುಂಟೆ ಒತ್ತುವರಿ ಆಗೈತಿ ಸರ್.
ಹಾಂ, ಒಟ್ಟು ಟೋಟಲ್ ಆಗಿ ಇನ್ನು ಇಪ್ಪತ್ತು ಗುಂಟೆ ಒತ್ತುವರಿ ಆಗೈತೆ ಅಂತ ಹೇಳ್ತೀರಿ.
ಟೋಟಲ್ ಒತ್ತುವರಿ ಆಗೈತಿ ಸರ್, ಒತ್ತುವರಿ ಆಗೈತ್ರಿ.
ಹಾಂ
ಮೊನ್ನೆ ಎಸ್ ಸಿ ಎಸ್ ಟಿ ಮೀಟಿಂಗ್ನ್ಯಾಗ ಮಾನ್ಯ ಎಸ್ ಪಿ ಸಾಹೇಬ್ರಿಗೂ ಮನವಿ ಕೊಟ್ಟೆವು, ಡಿ ಸಿ ಸಾಹೇಬ್ರಿಗೆ ಮನವಿ ಕೊಟ್ಟೇನ್ರಿ ಸರ್.
ಹಾಂ ಏನು ಏನಂತ ಮನವಿ ಕೊಟ್ರಿ?
ಸ್ಮಶಾನ ಭೂಮಿ ಒತ್ತುವರಿ ಆಗೈತಿ, ಅದನ್ನು ಅಳತೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಅಳತೆ ಮಾಡಿಸಿ ಕೊಡ್ತೇನೆ ಅಂತ ಕೊಟ್ಟೇನಿ ಸರ್.
ಹ್ಞೂ
ಅವರು ಸ್ಪಂದನೆ ಮಾಡಿ ಹೇಳ್ತೇವೆ ಅಂತ ಹೇಳಿದಾರೆ ಸರ್. ನಮ್ಗೆ ನಮ್ಮ ಲೆಟ್ರು ಬಂದಿಲ್ಲ.
ಯಾರು ಹೇಳ್ತೀವಿ ಅಂದಾರ್ರಿ ಅವರು?
ಅವರ ಕಂದಾಯ ಇಲಾಖೆ ಅವ್ರಿಗೆ ಹೇಳ್ತಾನದಾರ ಸರ್.
ಹಾಂ ಹಾಂ ಹಾಂ
ಹೇಳ್ತೇವೆ ಅಂದಾರ, ಹೇಳಿ ಅಳತೆ ಮಾಡಿಸಿ ಕೊಡ್ತೇವೆ ಅಂದಾರ ಸರ್.
ಈ ಸ್ಮಶಾನ ಭೂಮಿ ಒತ್ತುವರಿ ಸಂಬಂಧಪಟ್ಟಂತೆ ತಾಲೂಕಾ ತಹಶೀಲ್ದಾರ್ ಆಗಿರ್ತಕ್ಕಂಥ ಮುಂಜೆ ಸಾಹೇಬ್ರು ತಾವು ಏನಾದ್ರು ಭೇಟಿಯಾಗಿ ಇದ್ರ ಬಗ್ಗೆ ಏನು ಮಾತಾಡಿರೇನ್ರಿ?
ಹ್ಞೂ ಸರ್. ಇಲ್ಲ ಸರ್, ಮುಂಜೆ ಸಾಹೇಬ್ರಿಗೆ ಭೇಟಿಗಿಲ್ಲ, ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿಲ್ಲ ನಾವು.
ಹಾಂ ಹ್ಞೂ
ಮೊನ್ನೆ ಡಿ ಸಿ ಸಾಹೇಬ್ರಿಗೆ ಕೊಡಕತ್ತನ ಅವರೆಲ್ಲ ನಾವು ಲೆಟರ್ ಮಾಡಿ ಕೊಟ್ಟು ಕಳಿಸಿ ನಾವು ಅಳತೆ ಮಾಡಿ ಕೊಡ್ತೀವಿ ಅಂತ ಹೇಳಿದಾರೆ ಸರ್.
ಹ್ಞೂ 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 ಹ್ಞೂ
ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸ ನೋಡ್ತೀವಿ ಸರ್.
ಹ್ಞೂ
ಅಷ್ಟ್ರೊಳಗೆ ಈ ಸ್ಮಶಾನ ಭೂಮಿನ ಸರ್ವೆ ಮಾಡಿ ನಮಗೆ ತಂತಿ ಬೇಲಿ ಹಾಕಿ ಕೊಡದೇ ಇದ್ರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ ಗ್ರಾಮ ಪಂಚಾಯತಿ ಮುಂದೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರೇನು ರೀ?
Raghavendra Simpi sir, D S S ಭೀಮವಾದ ರಾಜ್ಯ ಸಮಿತಿ ಸದಸ್ಯರು, ಬೆಂಗಳೂರು.